ಎಲ್ಲರಿಗೂ ನಮಸ್ಕಾರ. ಎಲ್ಲ ಶರೀಯತ್ ಪ್ರೇಮಿಗಳಿಗೂ ಮತ್ತೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ಬೆಡಗ್ನಲ್ಲಿ ಮತ್ತೊಂದು ದೊಡ್ಡ ಮೈದಾನ ನಡೆಯಲಿದ್ದು, ಅದು ವಿಜ್ಞಾನ ಕೇಸರಿ ಎಂಬ ಮತ್ತೊಂದು ದೊಡ್ಡ ಮೈದಾನ ದಿನಾಂಕ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ನಡೆಯಲಿದೆ. ಅಲ್ಲಿ ಪ್ರಥಮ ಬಹುಮಾನವಾಗಿ ಜನರಲ್ ಘಟ್ಟದಲ್ಲಿ ಒಂದು ಲಕ್ಷ ಐವತ್ತೊಂದು ಸಾವಿರ ರೂಪಾಯಿಗಳಿದ್ದು, ಎರಡನೇ ಬಹುಮಾನ ಒಂದು ಲಕ್ಷ ಹಾಗೂ ಮೂರನೇ ಬಹುಮಾನ ಎಪ್ಪತ್ತೈದು ಸಾವಿರ ರೂಪಾಯಿಗಳಿವೆ. ಮತ್ತು ಇನ್ನು ಅದಾತ್ ಘಟ್ಟದಲ್ಲಿ ಹನ್ನೊಂದು ಸಾವಿರ, ಏಳು ಸಾವಿರ ಮತ್ತು ಐದು ಸಾವಿರ ಈ ರೀತಿಯಾಗಿ ಮೂರು ಬಹುಮಾನ ಇದೆ. ಅಂದರೆ ಹಾಲಲ್ಲಿ ಹಾಲಲ್ಲಿ ಕರುಗಳಲ್ಲಿ. ಇನ್ನು ದುಸ್ಸಾ ಚೌಸ ಅಂದರೆ ಎರಡಲ್ಲಿ ಮತ್ತು ನಾಲ್ಕಲ್ಲಿಯಲ್ಲಿ ಇಪ್ಪತ್ತೈದು ಸಾವಿರ, ಇಪ್ಪತ್ತು ಸಾವಿರ, ಹದಿನೈದು ಸಾವಿರ ಈ ರೀತಿಯಾಗಿ ಬಹುಮಾನಗಳಿವೆ. ಇನ್ನು ಅತಿ ದೊಡ್ಡ ಘಟ್ಟ, ಎಲ್ಲ ಕಡೆ ಜನರಲ್ ದೊಡ್ಡದಾಗಿದ್ದರೆ ಇಲ್ಲಿ ಜನರಲ್ ಬಿ ಘಟ್ಟ, ಬಿ ಘಟ್ಟದಲ್ಲಿ ಹೆಚ್ಚಿನ ಬಹುಮಾನವನ್ನು ಇಟ್ಟಿದ್ದಾರೆ. ಮೊದಲನೇದಾಗಿ ಬುಲೆರೋ ಪಿಕಪ್ ಅಂತ ಒಂದು ಬಹುಮಾನ ಇದೆ. ಎರಡನೇ ಬಹುಮಾನ ಎರಡು ಬುಲೆಟ್ ಗಾಡಿಗಳಿವೆ. ರಾಯಲ್ ಎನ್ಫೀಲ್ಡ್ ಎಷ್ಟು ಸಿ ಸಿ ಅಂತ ಕೊಟ್ಟಿಲ್ಲ, ಎರಡು ಎರಡು ಬುಲೆಟ್ ಗಾಡಿ ಇವೆ. ಮೂರನೇ ಬಹುಮಾನ ಎರಡು ಶೈನ್ ಗಾಡಿ, ನಾಲ್ಕನೇ ಬಹುಮಾನ ಒಂದು ಸ್ಪ್ಲೆಂಡರ್ ಗಾಡಿ. ಒಟ್ಟು ಐದು ಬೈಕ್, ಒಂದು ಪಿಕಪ್ ಗಾಡಿಗಳಿರ್ತಕ್ಕಂಥ ಜನರಲ್ ಬಿ ಘಟ್ಟ ಇದು. ಬಿ ಘಟ್ಟದಲ್ಲಿ ಈ ಎಲ್ಲ ಬಹುಮಾನಗಳಿವೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. Killar Karnataka shan.